ಡೆನ್ನ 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 ನಾಯೇ.
ಡೆನ್ನಾನ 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 ಡೆನ್ನನಾಯೇ.
ಕಷಾಯ ಪಂಡ ಆಟಿ ಅಮಾವಾಸ್ಯೆ ಆ್ಯಂಟಿ ಒಂಜಿ ಒಂಜಿ ವರ್ಷ ಈ ಪರ್ಂಡ ಒಂಜಿ ವರ್ಷ ಮುಟ್ಟ ದಾಲ ತೊಂದರೆ ಬರ್ಪುಜಿ, ಸಮಸ್ಯೆ ಬರ್ಪುಜಿ. ಆರೋಗ್ಯ ದೃಷ್ಟಿಡ್ ಎಂಕಲ್ನ ಹಿಂದೂ ಸಂಸ್ಕೃತಿಡ್ ಪಂತಿನ ಆಟಿ ಅಮಾವಾಸ್ಯೆಗ್ ಕಷಾಯ ಪರಡು ಪಂದ್. ಅಂಚ ಎಂಕುಲು ಮಾತ ತಯಾರು ಮಲ್ದ ಪೇಟೆಡ್ ಮಾತೆರೆ ಕೊರೊಂದುಲ್ಲ. ಅಂಚನೆ ಮೆತ್ತೆದ ಗಂಜಿ ಸುರುಕು ಬೆಲ್ಲ ಕೊರ್ಪ, ಅದಕ್ಕೆ ಪುರಿಕುಲು ಮಿತ್ತ್ ಬರ್ಪ, ಕಷಾಯ ಕೊರ್ಪ, ಪುರಿಕುಲು ಸೈಪ, ಐಡ್ ಬೊಕ್ಕ ಮೆತ್ತೆದ ಗಂಜಿ ತಂಪುಗು ಈತೆ. ಎಂಕುಲೊಂಜಿ ಪತ್ತು ಪದಿನೈದು ಜನ ಒಟ್ಟಾದ ಒಂದು ಮಲ್ಪುನ ಕಾರ್ಯಕ್ರಮ. ಕೋಡೆ ರಾತ್ರಿ ನಿದ್ರೆ ಇಜ್ಜಿ, ಫುಲ್ಲು ಪದ್ರಾಡ್ ಗಂಟೆ ಮಟ್ಟ ಎಂಕಲೆ ಮಸಾಲೆ ಮಲ್ಪರಂಡ. ಐಡ್ ಬೊಕ್ಕ ಕೆತ್ತೆ ಗೆತ್ತ ಕೆತ್ತೆ ಗೆತ್ತದ ಮಸಾಲೆ ಒಂದು ಪೂರ ರಸ ಪೂರ ಆನಾಗ ನಾಲ್ಕು ಗಂಟೆ ಆಂಡೆ, ನಾಲ್ಕರಕ್ಕೆ ಇಡೆ ಬೈದ ಐದು ಗಂಟೆ ರೀತಿ ಕೊರೊಂದುಲ್ಲ. ಇತ್ತತ್ತು ದಾಲ ಐನೂರು ಜನ ಮಿತ್ತಾವು. ಎಂಕಲೆಗೆ ಅವು ಖುಷಿ, ಜನಕಲ್ನ ಸೇವೆ ಮಲ್ಪುನ ಎಂಕಲ್ನ ಖುಷಿ. ಒಂಜಿ ಪದಿನೈದು ಇರುವ ವರ್ಷದ ಮಲ್ತೊಂದುಲ್ಲ. ದುಂಬು ಏನ ಇಲ್ಲ ಇಲ್ಲ ಕೊರೊಂದಿತ್ತೆ, ಇತ್ತೆ ಅಂಡ ಒಂಜೇ ಕೋಡಿಗೆ ಉಂತೊಂದುಲ್ಲ.
ಅನಂತರ ಎಂಕಲೆಗ್ ವರ್ಷ ನಾಲೈದು ವರ್ಷದ್ದು ಕಷಾಯ ಕೊರೊಂದುಲ್ಲೆರ್ ಆಟಿದ ಕಷಾಯ. ದುಂಬು ಎಂಕುಲು ಇಲ್ಲಡೆ ಒಂಚೂರು ಮಲ್ತ್ ಕೊರೊಂದಿತ್ತ. ಇತ್ತೆ ದಿನಾಲ ಐದು ವರ್ಷ ಬತ್ತದು ಮೂಲೆ ಶಿರ್ವಡಿ ಅನಂತರ ಎಂಕಲೆ ಕೊರ್ಪೇರು ಕಷಾಯ. ಬಾರಿ ಎಂಕಲೆಗ್ ಖುಷಿ ಆಪುಂಡು. ಮಸ್ತ್ ಜನ ಬತ್ತು ನಾಲ್ನೂರು ಐನೂರು ಜನ ಬತ್ತು ಪರೊಂದು ಪೋಪೇರು, ಇಲ್ಲಕ್ಲ ಬಸ ಪೋಪೇರು.